ಆಯ್ತಾ ಇಲ್ಲ ಸರ್. ನಮ್ಮ ತಾಯಿ ಹೆಸರು ತೆಗ್ದು 4 ತಿಂಗಳಾಯ್ತು, ಅಪ್ಡೇಟ್ ಆಗಿಲ್ಲ ಅಂತಾರೆ. ಅಯ್ಯೋ, 4 ತಿಂಗಳಿಂದ ಸುತ್ತಾ ಇದ್ದೀನಿ, ಬೇಜಾರಾಗ್ಬಿಟ್ಟೈತೆ. ನಾನು ಒಬ್ಬಳೇ ಅನಾಥೆ ಥರ ಇದ್ದೀನಿ.
ಯಾಕೆ ನಿನಗೆ ಇದಾಗಿಲ್ಲ?
ಏನೋ ಗೊತ್ತಿಲ್ಲ ಸರ್.
ರಿಜಿಸ್ಟ್ರೇಷನ್ ಯಾಕೆ ಮಾಡಿಸಿಲ್ಲ?
ಅದು ಅಪ್ಲಿಕೇಶನ್ ಹಾಕೋಕ್ಕೆ ಆಯ್ತಾ ಇಲ್ಲ.
ಏಕೆ? ನಿನಗೆ ಕಾರ್ಡ್ ಇದೆಯಾ ನಮ್ಮ ರೇಷನ್ ಕಾರ್ಡು?
ಕಾರ್ಡ್ ಐತೆ ಅದು. ನಾನು ನಮ್ಮ ತಾಯಿ ಇದ್ವಿ. ನಮ್ಮ ತಾಯಿ ಹೆಸರು ತೆಗ್ದು 4 ತಿಂಗಳಾಯ್ತು, ಅದು ಅಪ್ಡೇಟ್ ಆಗಿಲ್ಲ ಅಂತ ಬರುತ್ತೆ. ಮಿನಿ ವಿಧಾನಸೌಧಾಗ ಹೋದೆ, ಫುಡ್ ಆಫೀಸ್ಗೆ ಹೋದೆ, ಎಲ್ಲೋದ್ರೂ ಆಯ್ತಾ ಇಲ್ಲ ಸರ್. ನಂಗಂತೂ ಬೇಜಾರಾಗ್ಬಿಟ್ಟೈತೆ ಸರ್.
ನಿನ್ನ ಹೆಸರು ಪೊನ್ನಿ ಅಂತನಾ?
ಹ್ಞೂ.
ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋ. ಗೃಹಲಕ್ಷ್ಮೀ ರಿಜಿಸ್ಟರ್ ಮಾಡ್ತಾ ಇದ್ರಲ್ಲ ಇಲ್ಲಿ? ಈಗ ನಾನು ಕಳಿಸ್ತೀನಿ, ಅಲ್ಲಿ ಹೋಗಿ ತಿರ್ಗಾ ರಿಜಿಸ್ಟ್ರೇಷನ್ ಮಾಡಿಸು.
ಇಲ್ಲ, ಈ ಕಡೆ ಇಲ್ಲೇ ಇದೆ.
ನಿನಗೆ ಫೋನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಂಗೆ ಮಾಡ್ತೀವಿ. ಹಾಂ, ಹೋಗಿ ರಿಜಿಸ್ಟರ್ ಮಾಡಿಸು. ತಿರ್ಗಾ ನಾವು ರಿಜಿಸ್ಟರ್ ಮಾಡ್ಕೋತೀವಿ. ನಿನ್ನ ಅಕೌಂಟ್ ನಂಬರ್ ಏನು?
ಪೇಪರಲ್ಲಿ ನೋಡಿರ್ಬೋದು ನೀವು.
ಐತೆ ಸರ್.
ಮಾಡ್ತೀನಿ.
ಅಲ್ಲಿ ಎತ್ಕೊಂಡು ಕೊಡು. ಏ ನೋಡ್ರಿ, ಏ ಇವ್ರು DC ಅವರೇ,
ನಾನು ಮಾಡ್ತೀನಿ ಬಿಡಿ, ಮಾಡ್ತಾ ಇದ್ದೀನಿ. ಒಂದು ವರ್ಷದಲ್ಲಿ ಎಲ್ಲರಿಗೂ ಮನೆ ಸಿಗ್ತದೆ. ಸಾಹೇಬ್ರ ರಿಜಿಸ್ಟರ್ ಮಾಡಿ.
ಏ ಅಲ್ಲಿ ಇದನ್ನ ಗೃಹಲಕ್ಷ್ಮಿ ರಿಜಿಸ್ಟ್ರೇಷನ್ ಇದೆಯಲ್ಲ, ಅವರು ಸರಿಯಾಗಿ ಅವ್ರ ಹತ್ರ ಡಾಕ್ಯುಮೆಂಟ್ ಇಸ್ಕೊಂಡು ಬ್ಯಾಂಕ್ ಅಕೌಂಟ್ ತಗೊಂಡು ರಿಜಿಸ್ಟರ್ ಮಾಡಬೇಕು. ಸುಮ್ಮನೆ ಇಲ್ಲಿ ಕಳ್ಸಿದ್ರೆ ಏನು ಸುಖ?
ನಾನು ಹೇಳ್ತೀನಿ ಬಿಡಿ ಸರ್.
ಹಾಂ, ಅವ್ರಿಗೆಲ್ಲ ಅಕೌಂಟ್ ನಂಬರ್ ಕೇಳಬೇಕಿಲ್ಲ, ತಿರ್ಗಿ ಇನ್ನೊಂದ್ಸತಿ ಅವ್ರನ್ನ ಕರ್ಸ್ಬೇಕಾಯ್ತದೆ.
ಏನು ಬೇಕು? ನಾಲ್ಕು ಡಾಕ್ಯುಮೆಂಟ್, ನಾಲ್ಕು ಕಲೆಕ್ಟ್ ಮಾಡಿ ಅಂತ.
ಹಾಂ, ಬರೀ ಪಾಪ ಐಡೆಂಟಿಫಿಕೇಶನ್ ಕಾರ್ಡ್ ತಂದವ್ರೆ, ರೇಷನ್ ಕಾರ್ಡ್ ತಂದವ್ರು ಅಷ್ಟೇ. ಹಾಂ
Bank account, Aadhaar card,
ಹಾಂ, ಬ್ಯಾಂಕ್ ಅಕೌಂಟ್ ಕಲೆಕ್ಟ್ ಮಾಡ್ಬಿಟ್ಟು
bank account ಮತ್ತು ಆಧಾರ್ ಕಾರ್ಡ್ ಎರಡು ಕಂಪಲ್ಸರಿ.
ಆಧಾರ್ ಕಾರ್ಡ್ ಇದೆಯಲ್ಲ, ಇಲ್ಲೆಲ್ಲ ಇದೆ.
ಹಾಕಿದಾರಾ ಸರ್?
ಆಧಾರ್ ಕಾರ್ಡ್ ಅಕೌಂಟ್ ಬ್ಯಾಂಕದು ಐತೆ ಸರ್, ಬ್ಯಾಂಕದು ಐತೆ.
ಹಾಂ, ಓಕೆ.
ನೀನು ಅಲ್ಲಿ ಮಡಿಕೊಂಡಿಲ್ಲ ಏನು ಸುಖ? ಅಲ್ಲೋಗಿ ರಿಜಿಸ್ಟರ್ ಮಾಡ್ಸಮ್ಮ. ಇನ್ನೊಂದ್ಸತಿ ರಿಜಿಸ್ಟರ್ ಮಾಡ್ಸಲ್ಲ ಹೋಗಿ. ನಡಿ, ಅಲ್ಲಿ ಅದಿರ್ಲಿ ಬಿಡೋದು.
ಆಯ್ತು
ಸರ್ ನಮಸ್ತೆ.
ಆಯ್ತು, ಹೇಳಿದ್ದೀನಲ್ಲ ಬಿಡಿ.
ಇದೆ, ಅದು ಸೇರಿಸಿದೆ, ಮಾಡ್ಸಿದ್ದೀನಿ, ಬರ್ತಾ ಇಲ್ಲ.
ಈಗ ಕೊಡ್ತಾ ಇದೀವಿ ಸರ್. ಈಗ ಒಂದು ವರ್ಷದಲ್ಲಿ ಎಲ್ಲರಿಗೂ ಮನೆಗಳು ಸಿಗ್ತದೆ.
ಆಯ್ತು ನಡಿ, ಇಲ್ಲಿರ್ಲಿ ಬಿಡು.
ಇದು ಬಿಡಿ, ಇದು ಬೇಕು ಅದು.
ಅದು ಕೂಡ ಇಲ್ಲಿ
ಇರ್ಲಿ ಕಣೆ, ರಿಜಿಸ್ಟ್ರೇಷನ್ ಆಗಿದೆಲ್ಲ, ಬರ್ತಾ ಇಲ್ಲ, ಗೊತ್ತಾಯ್ತಾ ಸರ್? ಇದು ರಿಜಿಸ್ಟ್ರೇಷನ್ ಆಗಿದೆ, ಬಟ್ ಒಂದ್ಸಲನೂ ನಮಗೆ ಅಮೌಂಟು ಅದೆಲ್ಲ ಯಾವುದು ಬಂದಿಲ್ಲ.
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿದು ಬಂದಿಲ್ಲ, ರೇಷನ್ದು ಬಂದಿಲ್ಲ ಸರ್, ಯಾವುದು ಬಂದಿಲ್ಲ.
ನೋಡಿ, ಯಾವುದು ಗೃಹಲಕ್ಷ್ಮಿ ನೋಡಮ್ಮ.
ಅದು ಇಕ್ಕೊಳ್ರಮ್ಮ, ಅದು ಇಕ್ಕೊಳ್ರಮ್ಮ.
ಕೌಂಟರ್ ನಂಬರ್ 19ಗೆ ಹೋಗಿ,
ಬ್ಯಾಂಕ್ ಅಕೌಂಟ್ ಎಲ್ಲ ಕೊಟ್ಟಿದ್ದೀರಲ್ಲ?
ಸರ್, ಕೊಟ್ಟಿದ್ದೀನಿ ಎಲ್ಲ.
ಹಾಂ,
ಕೌಂಟರ್ 19ಕ್ಕೆ ಹೋಗಿ, ಇಲ್ಲೇ.
ಅಲ್ಲಿ ಕೌಂಟ್ರ್ 19ಕ್ಕೆ ಹೋಗಿ ಇನ್ನೊಂದ್ಸತಿ ಹೋಗಿ ಅದು ರಿಜಿಸ್ಟರ್ ಮಾಡಿಸಿ ಹೋಗಿ.
Thank you sir.